ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟು. ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ನೋಡಬೇಕು. ಫ್ಯಾಮಿಲಿ ಒಳ್ಳೆ ಮೆಸೇಜ್ ಇದೆ ಮೂವಿಲಿ. ಬಿಗಿನಿಂಗಿಂದ ಎಂಡ್ವರೆಗೂ ಸೂಪರ್ ಇದೆ ಮೂವಿ. ಪೈಸಾ ವಸೂಲ್.
ಪೈಸಾ ವಸೂಲ.
ಎಸ್, ಪೈಸಾ ವಸೂಲ್. ಹೀರೋ, ಹೀರೋಯಿನ್, ಅಪ್ಪ ಅಮ್ಮ ಎಲ್ಲರದು ಚೆನ್ನಾಗಿದೆ ಕ್ಯಾರೆಕ್ಟ್ರು. ವಿಲನ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರದು ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಏನಾಯ್ತು ಸರ್?
ಕ್ಲೈಮ್ಯಾಕ್ಸ್ ಅಂತ ಡಿಫ್ರೆಂಟ್ ಆಗಿತ್ತು. ಸ್ವಲ್ಪ ಟ್ವಿಸ್ಟ್ ಇದೆ. ನೋಡೋ ಎಲ್ಲರೂ ಫ್ಯಾಮಿಲಿ ನೋಡೋಂಥ ಮೂವಿ.
ಔಟ್ ಆಫ್ ಟೆನ್ಗೆ ರೇಟಿಂಗ್ ಎಷ್ಟು ಕೊಡ್ತೀರಾ?
ಟೆನ್ ಔಟ್ ಆಫ್ ಟೆನ್ ಪಕ್ಕ ಸೂಪರ್.
Thank you. ಹೇಗಿತ್ತು ಸರ್ ಸಿನಿಮಾ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಆ್ಯಕ್ಟಿಂಗ್, ಹೀರೋ ಹೀರೋಯಿನ್ ಎಲ್ಲ ಆ್ಯಕ್ಟಿಂಗ್ ಇದೆ. ಸ್ಟೋರಿ ಒಳ್ಳೆ ಚೆನ್ನಾಗಿದೆ.
ಓಕೆ.
ಯೂತ್ ನೋಡಬೇಕಾಗಿರೋಂಥ ಮೂವಿ.
ಏನು ಮೆಸೇಜ್ ಇದೆ ಸರ್ ಸಿನಿಮಾದಲ್ಲಿ?
ಈಗ ಅಪ್ಪ ಅಮ್ಮನ್ನ ಮ- ಮನೆಯಲ್ಲಿ ಸುಳ್ಳು ಹೇಳಿ ಈಗಿನ ಯೂತ್ ಎಲ್ಲಿ ಔಟಿಂಗ್ ಅಂತ ಹೋಗ್ತಾರಲ್ಲ, ಹಾಗಾಗಿ ಏನೇನು ಅಪ್ಪ ಅಮ್ಮ ಇನ್ಫಾರ್ಮೇಷನ್ ಕೊಡಬೇಕು, ಅಪ್ಡೇಟ್ಸ್ ಕೊಡಬೇಕು, ಅದ್ರ ಬಗ್ಗೆ ಚೆನ್ನಾಗಿ ತೋರಿಸ್ತಾರೆ.
ಹೀರೋ ಹೇಗೆ ಮಾಡಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಒಳ್ಳೆ ಫೈಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ. Thank you.
Movie ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆ ಮೆಸೇಜ್ ಇದೆ ಇವಾಗಿನ ಯೂತ್ಗೆ. ಯಾವ ಥರ ಅಂತ ಹೇಳಿದ್ರೆ, ಹೀರೋ ಫೈಟಿಂಗ್ ಎಲ್ಲ ಸೂಪರ್ ಮಾಡಿದ್ದಾರೆ. ಹೀರೋಯಿನ್ ಸಂಗೀತ ಭಟ್ ಕೂಡ ಸೂಪರ್ ಮಾಡಿದ್ದಾರೆ. ಬಟ್ ಅದೇನೆ ಕಾಲೇಜ್ ಸ್ಟೂಡೆಂಟ್ಸ್ಗೆ ಆ್ಯಕ್ಚುಲಿ ಒಳ್ಳೆ ಮೆಸೇಜ್ ಇದೆ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ಬಂದು ಕುತ್ಕೊಂಡು ನೋಡಬೇಕು ಅಂತ ಆ, ಹೇಳ್ತಾ ಇದ್ದೀನಿ.
Thank you sir. ಬನ್ನಿ.
ನನಗಂತೂ ಸಿನಿಮಾ ತುಂಬ ಇಷ್ಟ ಆಯಿತು. ವಿಘ್ನೇಶ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. ನಿಜವಾಗ್ಲೂ ನೀವು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದಂತ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದೀರಾ. ನಾನು ಸೀರಿಯಸ್ ಅನ್ಕೊಂಡಿಲ್ಲ ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ ಅಂತ. ಇನ್ ಎವ್ರಿಥಿಂಗ್ ಫೈಟಿಂಗ್ ಚೆನ್ನಾಗಿ ಮಾಡಿದ್ದೀರಾ, ಆ್ಯಂಡ್ ರೊಮ್ಯಾನ್ಸ್ ಚೆನ್ನಾಗಿ ಮಾಡಿದ್ದೀರಾ, ಅಮ್ಮನ ಜೊತೆ ಸೀನ್ ಚೆನ್ನಾಗಿ ಮಾಡಿದ್ದೀರಾ. ಹೊಸಬರು ಮಾಡಿದಂಥ ಸಿನಿಮಾ, ದಯವಿಟ್ಟು ಎನ್ಕರೇಜ್ ಮಾಡಿ. ಕತೆ ಚೆನ್ನಾಗಿದೆ, ಪ್ರತಿಯೊಬ್ಬರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ಎನ್ಕರೇಜ್ ಮಾಡಿ ಹೊಸೊಬ್ರನ್ನ ಅಂತ ನಾನು ಕೇಳ್ಕೊತೀನಿ. ಈಗ ಏನಾಗಿದೆ, ಹೊಸೊಬ್ರು ಅಂತ ತಕ್ಷಣ ಯಾರು ಥಿಯೇಟ್ರಿಗೆ ಬರ್ತಿಲ್ಲ. ಒಂದ್ಸತಿ ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ದಯವಿಟ್ಟು ಎನ್ಕರೇಜ್ ಮಾಡಿ ಇಂಥ ಒಳ್ಳೆ ಸಿನಿಮಾನ ಅಂತ ನಾನು ಕೇಳ್ಕೊತೀನಿ. ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ. ಈ ಸಿನಿಮಾದಲ್ಲಿ ಪ್ರತಿಯೊಬ್ಬರು ಒಂದು ಪ್ರತಿಯೊಂದಿದೆ, ಚಿಕ್ಕವರಿಂದ ದೊಡ್ಡವರು ಸಿನಿಮಾ. ಫೈಟಿಂಗ್ ಇದೆ, ರೊಮ್ಯಾನ್ಸ್ ಇದೆ, ತಂದೆ ತಾಯಿಗಳಿಗೊಂದು ಕೊಡೋ, ಮಕ್ಳಿಗೊಂದು ಮೆಸೇಜ್ ಕೊಡೋಂಥದ್ದೇ ಇದೆ. ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. Vignesh, I wish all the best. ಒಳ್ಳೇದಾಗಲಿ.
ಸರ್, ಹೇಳಿ ಸರ್, ನಿಮ್ಗೇನು?
ನಾನೇನು ಹೇಳೋದು, ಜನಗಳು ಹೇಳ್ಬೇಕು. ನಮ್ದೇನಿದ್ರು ಜನವರಿ ಏಯ್ಟೀನ್ ಬಗ್ಗೆ ಮಾತ್ರ ನಾವು ಹೇಳುವಂಥದ್ದು. ಮಿಕ್ಕಿರೋ ಜನಗಳು ಏನು ಹೇಳ್ತಾರೆ ಅದ್ರ ಮೇಲೆ ಇರುವಂಥದ್ದು. Thank you so much. Shooting ಬ್ಯುಸಿಯಲ್ಲಿದ್ದರು free ಮಾಡ್ಕೊಂಡು ಬಂದಿರೋದಕ್ಕೆ ಅಂತ.
ಡೈರೆಕ್ಷನ್ ಅಷ್ಟೇ, ಪ್ರಶಾಂತ್ ತುಂಬ ಚೆನ್ನಾಗಿ ಮಾಡಿ, ಫಸ್ಟ್ ಟೈಮ್ ಡೈರೆಕ್ಷನ್.
ಸರ್, ಸಿನಿಮಾ ನೋಡಿ ಯಾರು ಯಾವ್ದಾದ್ರು ಸ್ಟಾರ್ಸ್ಗಳು ಯಾರು ಫೋನ್ ಮಾಡಿ ಏನಾದ್ರು ಅಪ್ರಿಷಿಯೇಷನ್ ಕೊಡ್ತಾರೆ ನಿಮಗೆ?
ಇಲ್ಲ, ಅಪ್ರಿಸಿಯೇಷನ್ ಎಲ್ಲ ಕಡೆಯಿಂದ ಬರ್ತಾ ಇದೆ. ಸ್ಟಾರ್ಸ್ಗಳೆಲ್ಲ ಬ್ಯುಸಿ ಇರ್ತಾರೆ, ಅದು ಇದು. ಮೋರ್ ದೆನ್ ಜನಗಳು ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಸೊ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರೂ ತೆಲುಗು, ತಮಿಳ್ ಸಿನಿಮಾನೇ ನೋಡ್ತಾ ನೋಡ್ತಾ ಇದ್ದಾರೆ ಜಾಸ್ತಿ ಆಗಿ. ಸ್ವಲ್ಪ ಕನ್ನಡ ಸಿನಿಮಾನು ನೋಡಿ. ಏನಕ್ಕೆ ಹೇಳಿದ್ರೆ, ಇಲ್ಲಿ ನಾವು ಕನ್ನಡದ ಆರ್ಟಿಸ್ಟ್ ಆಗಿ ಕನ್ನಡದವರೇ ನಂಗೆ ಸಪೋರ್ಟ್ ಮಾಡ್ತಿದ್ರೆ, ಮುಂದೆ ಒಂದಿನ ನಾವೆಲ್ಲರೂ ಕೂತು ತೆಲುಗು ತಮಿಳ್ ಸಿನಿಮಾನೇ ನೋಡ್ಬೇಕಾಗತ್ತೆ. ಏನಕ್ಕೆ ಹೇಳಿದ್ರೆ, ಇವಾಗ ನಮ್ಮ Klaanth ಸಿನಿಮಾ ರಿಲೀಸ್ ಆಗಿದೆ, ಜಾಸ್ತಿ ಸೆಂಟರ್ ಅಲ್ಲಿ ನಮಗೆ ಥಿಯೇಟರ್ಗಳು ಸಿಗ್ತಾ ಇಲ್ಲ, ಅದು ಸಮಸ್ಯೆಗಳಾಗ್ತಾ ಇದೆ. ಸೊ ಹೀಗೆ ಆಗ್ತಾ ಹೋದ್ರೆ ಮುಂದೆ ಸಿನಿಮಾಗಳು, ಕನ್ನಡ ಸಿನಿಮಾಗಳು ತುಂಬಾ ಕಮ್ಮಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. Because producer ಹಾಕಿರೋ ದುಡ್ಡು ಆದ್ರೂ ತೆಗಿಬೇಕಲ್ವಾ? ಅದಕ್ಕೋಸ್ಕರ ಆದ್ರೂ ಕನ್ನಡ ಜನ ದಯವಿಟ್ಟು ಒಳ್ಳೆ ಸಿನಿಮಾ, ಹೊಸೊಬ್ರು ಅಂತ ತುಂಬಾ ಜನರಿಗೆ ಇರ್ಬೋದು, ಬಟ್ ಯಾರು ಬಂದು ಸಿನಿಮಾ ನೋಡಿದ್ರೆ ಅವ್ರು ಯಾರಿಗೂ ಹೊಸೊಬ್ರು ಅಂತ ಎಲ್ಲೂ ಅನ್ಸಿಲ್ಲ, ಸ್ಟೋರಿ ಎಲ್ಲೂ ಬೋರ್ ಅಂತ ಅನ್ಸಿಲ್ಲ, ಎಲ್ಲಾ ಕಡೆ ತುಂಬಾ ಚೆನ್ನಾಗಿ ರಿಪೋರ್ಟ್ ಹೋಗ್ತಾ ಇದೆ. ಸೊ ದಯವಿಟ್ಟು ನನ್ನ ಕಡೆಯಿಂದ ರಿಕ್ವೆಸ್ಟ್, ಎಲ್ಲಾಗತ್ತಲ್ಲೇ ಥಿಯೇಟರ್ ಅಲ್ಲಿ ಸ್ವಲ್ಪ ಶೋಸ್ನ ಕೊಡಕ್ಕೆ ಟ್ರೈ ಮಾಡಿ ಹೊಸೊಬ್ರಿಗೆ, ತುಂಬಾನೇ ಅನುಕೂಲ ಆಗುತ್ತೆ ನಮ್ಗೆ. Thank you so much. ಯಾರೆಲ್ಲ ನೋಡಿದ್ರೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ದಯವಿಟ್ಟು ನಿಮ್ಗೆ ಇಷ್ಟ ಆದ್ರೆ ನಿಮ್ ಫೇಸ್ಬುಕ್ ಇರುತ್ತೆ, ಇನ್ಸ್ಟಾಗ್ರಾಮ್ ಇರುತ್ತೆ, ಅಲ್ಲಿ ಶೇರ್ ಮಾಡಿ, ಇಲ್ಲ ನಿಮ್ ಫ್ರೆಂಡ್ ಸರ್ಕಲ್ಗಳಿಗೆ ಹೇಳಿ. ಅಲ್ಲಿಂದ ಇನ್ನೊಂದು ನಾಲ್ಕು ಜನ ಬಂದು ನಮ್ಮ ಸಿನಿಮಾ ನೋಡಿದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾ ಮಾಡೋದಕ್ಕೆ ನಮಗೂ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you. ಇನ್ನೇನಿದ್ರು ನೀವುಗಳೇ ಸಪೋರ್ಟ್ ಮಾಡ್ಬೇಕು. Thank you so much.
ತಂದೆ ತಾಯಿ ನಿಜವಾಗ್ಲೂ ಮಕ್ಕಳು ಏನೇ ಕಷ್ಟಪಟ್ಟು ಏನೇ ಮಾಡ್ತಾರೆ ಅಂದ್ರೂ, ತಂದೆ ತಾಯಿ ಏನೇ ಕಷ್ಟಪಟ್ಟು ಏನೇ ಮಾಡ್ತಾರೆ ಅದು ಮಕ್ಕಳಿಗೋಸ್ಕರನೇ. ದಯವಿಟ್ಟು ಅವ್ರಿಗೆ ಹೇಳ್ದೇನೆ ಯಾವ ಕೆಲಸನೂ ಮಾಡಕ್ಕೆ ಹೋಗ್ಬೇಡಿ ಅಂತ ಈ ಸಿನಿಮಾದ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಈ ಸಿನಿಮಾದ ಮೂಲಕ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಆಲ್ the best ಟೀಮ್ಗೆ, ಒಳ್ಳೇದಾಗಲಿ.